ವಿಜಯಪುರ ಜಿಲ್ಲೆಯ ಹೊನ್ನುಟಗಿ ಗ್ರಾಮದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಆಯೋಜಿಸಲಾಗಿತ್ತು. ಈ ವೇಳೆ ಕೃಷಿ ಅಧಿಕಾರಿ ಗೀತಾ ಭಜಂತ್ರಿ, ಸಹಾಯಕ ಕೃಷಿ ನಿರ್ದೇಶಕ ಪ್ರಶಾಂತ್ ಸಾನಿ, ಕೃಷಿ ಅಧಿಕಾರಿ ಎಂಆರ್ ಮುರುಗೇಂದ್ರ ಮೈದರಗಿ, ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಶ್ರೀಶೈಲ್ ವಸ್ತ್ರದ, ಪಶುವಿಜ್ಞಾನಿ ಡಾಕ್ಟರ್ ವಿಜಯಲಕ್ಷ್ಮಿ, ಸಹಾಯಕ ಕೃಷಿ ನಿರ್ದೇಶಕರಾದ ವಿಜಯಲಕ್ಷ್ಮಿ ಚೌಹಾಣ್, ಶಿವರಾಜ್ ಕಾಂಬಳೆ ಸೇರಿದಂತೆ ವಿಜ್ಞಾನಿಗಳು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೀವು ಒಂದ್ ಎರಡ್ ಸಲ ಸಿಂಪಡಣೆ ಮಾಡ್ರಿ. ಈ ಹೂ ಕಟ್ಟದಾಗ ಐತ್ಲ ಅದು ಮಾಡ್ರಿ. ಆಮೇಲೆ ಇದು ಕಟ್ಟುದಾಗ ಕಾಳು ಕಟ್ಟು ಮುಂದಾಗ ಇನ್ನೊಂದ್ಸಲ ಸಿಂಪಡಣೆ ಮಾಡ್ರಿ.
ದೂರದರ್ಶನದೊಂದಿಗೆ ರೈತ ಮುತ್ತಣ್ಣ ಮಂಗಾನವರ, ಜಮೀನಿನಲ್ಲಿ ಹತ್ತಿ, ಕಬ್ಬು, ತೊಗರಿ ಸೇರಿದಂತೆ ಇತರೆ ವಾಣಿಜ್ಯ ಬೆಳೆಗಳನ್ನು ಬೆಳೆಯುತ್ತಿದ್ದು, ಕೃಷಿ ತಜ್ಞರು ಉತ್ತಮ ಮಾಹಿತಿ ನೀಡಿದ್ದು, ಇದರಿಂದ ಅನುಕೂಲವಾಗಿದೆ ಎಂದರು.
ಹೇಳ್ಯಾರ. ಮತ್ತು ಬೀಜ ಉಪಚಾರ ತೊಗರಿ ಬೀಜದ್ದು ಹೇಳ್ಯಾರ. ಒಂದು ನಾಲ್ಕೈದು ಥರದ ಬೀಜದ್ದು ಹೇಳ್ಯಾರ. ಖುಷಿ ಅನ್ನಿಸ್ತದೆ ರೀ.
ಅಧಿಕಾರಿಗಳು ಬಂದರು.
ಇನ್ನೋರ್ವ ರೈತ ಜಾಕೀರ್ ಮನಗೂಳಿ, ತೊಗರಿ, ಮೆಕ್ಕೆಜೋಳವನ್ನು ಮಿಶ್ರ ಬೇಸಾಯವಾಗಿ ಬೆಳೆಯುತ್ತಿದ್ದು, ಇದರಿಂದ ಎಕರೆಗೆ 10ರಿಂದ 15 ಕ್ವಿಂಟಾಲ್ ಬೆಳೆ ಬರುತ್ತಿದೆ ಎಂದರು.
ಆಗೈತಿ. ಅದರ್ಲಿಂದ ನಾವು ಏನಾದರೂ ಅವರು ಹೇಳಿದಂತೆ ನಾವು ಅದೇ ಥರ ನಾವು ಬೆಳಿತೀವಿ. ಇಲ್ಲಿ ಮ್ಯಾಕ್ಸಿಮಮ್ ಒಂದು ಪಾಕೆಟ್ಗೆ ಒಂದು ಎಕರೆಗೆ 25ರಿಂದ 35 ಪಾಕೆಟ್ ಮೆಕ್ಕೆಜೋಳ ಅಂತೂ ಬೆಳೆದೇ ಬೆಳಿತೀವಿ.
ಕೃಷಿ ಅಧಿಕಾರಿ ಮುರುಗೇಂದ್ರ ಮೈದರಗಿ, ಸರ್ಕಾರದ ಆದೇಶದಂತೆ ಹಳ್ಳಿ ಗ್ರಾಮಗಳಿಗೆ ತೆರಳಿ ರೈತರಿಗೆ ಬಿತ್ತನೆ ಪೂರ್ವ ಕೃಷಿ ಚಟುವಟಿಕೆ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಅಂತ ಫ್ರಮ್ ಸ್ಟಾರ್ಟಿಂಗ್ ಹಿಡ್ಕೊಂಡು ಎಂಡವರೆಗೆ, ಅಂದರೆ ನಾವು ಪೂರ್ವದಲ್ಲಿ ಬಿತ್ತನೆ ಯಾವ ರೀತಿಯಾಗಿ ಮಾಡಬೇಕು ಅನ್ನುವುದನ್ನು ಹಿಡ್ಕೊಂಡು ಕೊನೆಗೆ ಹಾರ್ವೆಸ್ಟ್ ಆಗುವವರೆಗೂ ಸವಿಸ್ತಾರ ಮಾಹಿತಿಯನ್ನು ಕೊಡ್ತೀವಿ.
ನಾವು ಹಳ್ಳಿಗಳಲ್ಲಿ
ಗೀತಾ ಭಜಂತ್ರಿ, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಹೊರಾಂಗಣ ಮತ್ತು ಒಳಾಂಗಣ ಎಂದು ಎರಡು ರೀತಿಯಲ್ಲಿ ತರಬೇತಿ ನೀಡಲಾಗುತ್ತಿದೆ. ರೈತರಿಗೆ ಕೃಷಿ ಚಟುವಟಿಕೆಗಳಿಗೆ ವಿಜ್ಞಾನಿಗಳಿಂದ ಸಮಗ್ರ ಮಾಹಿತಿ ನೀಡಲಾಗುತ್ತದೆ ಎಂದರು.
ಉಪಯೋಗಿಸಿ ನಾವು ತರಬೇತಿಗಳನ್ನು ಆಯೋಜಿಸ್ತೇವೆ. ಅದೇ ರೀತಿ ರೈತರಿಗೆ ಬರಕ್ಕೆ ಅನುಕೂಲ ಅನಾನುಕೂಲ ಇದ್ದರೆ ನಾವು ಹಳ್ಳಿಗಳಿಗೆ ಬಂದು ಹೊರಾಂಗಣ ತರಬೇತಿಗಳನ್ನು ಆಯೋಜಿಸಲಾಗುತ್ತಿದೆ.